ಸರ್ಕಾರಕ್ಕೆ ಆದೇಶವನ್ನು ಮಾಡುವ ಮೂಲಕ ಇಲ್ಲಿ ರಾಜ್ಯಾಧ್ಯಕ್ಷರಾದಂತ ಸಣ್ಣ ಮಾರ್ಯಪ್ಪ ಅವರು ಇದ್ದಾರೆ. ಅಲೆ ಅರಿಮ ಅಲೆ ಅರಿಮ ಅಲೆಮಾರಿ ಜನಾಂಗದ ರಾಜ್ಯಾಧ್ಯಕ್ಷರಾದ ಸಣ್ಣ ಮಾರ್ಯಪ್ಪ ಅವರು ಇಲ್ಲಿದ್ದಾರೆ. ಬನ್ನಿ ಕೇಳೋಣ.
ಸರ, ನಾವು ಅಲೆಮಾರಿ ಸಮುದಾಯಗಳು ಸುಮಾರು ಎಪ್ಪತ್ತೆರಡು ಸಮುದಾಯಗಳಿದ್ದೀವಿ ರಾಜ್ಯಾದ್ಯಂತ. ಈ ಅಲೆಮಾರಿ ಸಮುದಾಯಗಳಲ್ಲಿ ಗುರುಮಿಟ್ಕಲ್ ತಾಲೂಕಿನಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಎಸೆದು ಇವತ್ತಿಗೆ ಹದಿಮೂರು ದಿವಸ ಆಯ್ತು. ಹದಿಮೂರು ದಿವಸ ಆದ್ರೂ ಸಹಿತ ಅಲ್ಲಿನ ಎಸ್ ಪಿಗೆ, ಡಿ ಸಿಗೆ, ಎಸ್ ಪಿಗೆ ಎಲ್ಲದೂ ಕೂಡ ನಾವು ಮನವರಿಕೆ ಮಾಡಿದ್ವಿ. ಅಲ್ಲಿ ಮಾಡಿದ ನಂತರ ಕೂಡ ಇವತ್ತು ರಾಜ್ಯಾದ್ಯಂತ ಕೂಡ ನಾವು ಹೋರಾಟ ಮಾಡಿದ್ವಿ. ಮೊನ್ನೆ ತಾನೇ ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಪ್ರಗತಿಪರ ಚಿಂತಕರು, ಪ್ರಗತಿಪರ ಸಂಘಟನೆಗಳು ಸೇರಿ ಕೂಡ ರಾಜ್ಯಾದ್ಯಂತ ಹೋರಾಟ ಮಾಡಿ ನಾವು ಸರ್ಕಾರ ಗಮನ ಸೆಳೆದ್ರೆ ಸುತ್ತ ಇವತ್ತಿಗೆ ಕೂಡ ಬಂಧಿಸಿಲ್ಲ. ಆದ್ರೆ ಯಾಕೆ ಬಂಧಿಸಿಲ್ಲ ಅನ್ನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವೇನು ಅಲೆಮಾರಿ ಮಕ್ಕಳಂತೇಳಿ, ಇವ್ರಿಗೆ ದಿಕ್ಕು ದೆಸೆ ಇಲ್ಲ ಅಂತೇಳಿ, ಪ್ರಾಣಿ ಪಕ್ಷಿಗಳಿಂತಗಳ ಕಡೆ ಆಯ್ತವ ಅಂತೇಳಿ ನಮ್ಮನ್ನ ಅಪೂಟ ನಮ್ಮನ್ನ ಯಾವ್ದು ಕಿವಿಗೆ ಹಾಕೊಳ್ತಾ ಇಲ್ಲ ಅಧಿಕಾರಿಗಳು. ಅಧಿಕಾರಿಗಳು ಬೇಜವಾಬ್ದಾರಿಯನ್ನು ಎದ್ದು ಕಾಣ್ತಾ ಇದೆ. ಇವತ್ತು ಸ್ವಾಮಿ, ಈ ರಾಜ್ಯ ಸರ್ಕಾರವನ್ನು ಈ ರಾಜ್ಯ ಸರ್ಕಾರ ಆಳುತ್ತಿರುವ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ತಾವು ಅಲೆಮಾರಿ ಮಕ್ಕಳನ್ನು ತಾವು ನೋಡ್ಬೇಕು. ತಮ್ಮ ಎಲೆಕ್ಷನ್ ಬಂದಾಗ ತಾವು ಹೇಳ್ತೀರಿ ಇರ್ಬೋದು, ನಾನು ಪ್ರಮಾಣ ಮಾಡಿ ನಾವು ಅಲೆಮಾರಿಗಳನ್ನು, ನಾವು ಶೋಷಣೆಗೆ ಒಳಗಾದಂತ ಅಲೆಮಾರಿಗಳಿಗೆ, ನಾವು ದೀನ ದಲಿತರನ್ನು ನಾವು ಕಾಪಾಡ್ತೀವಿ ಅಂತ ಹೇಳಿದ್ರಿ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಹದಿಮೂರು ದಿವಸ ಕಳೆದ್ರೆ ಸುತ್ತ ತಮ್ಮ ಗಮನಕ್ಕೆ ಮಾಧ್ಯಮದವರು ಸುತ್ತ ಹಾಕಿದ್ರು, ಇದುವರೆಗೆ ಆಯ್ತು ಅವ್ರನ್ನ ಬಂಧಿಸಿಲ್ಲ ಬಂಧುಗಳೇ. ಹಾಗಾಗಿ ಮಾನ್ಯ ಗೃಹ ಮಂತ್ರಿಗಳೇ, ತಮ್ಮ ಕಣ್ಣಿಗೆ ನಾವು ಕಾಣ್ತಾ ಇಲ್ವಾ? ನಾವು ಅಲೆಮಾರಿಗಳು ಮನುಷ್ಯರಲ್ವಾ ನಾವು? ಹಾಗಾದ್ರೆ ನಾವಿವತ್ತು ಸಿಂಧಿ ಹಾಯಿಸ್ಕೊಂಡು ಜೀವನ ಮಾಡ್ತಕ್ಕಂಥ ಜನ, ಪ್ರಾಣಿ ಪಕ್ಷಿಗಳಿಗಿಂತ ನಾಯಿಗಳಿಗಿಂತ ನಾವು ಕಡೆ ಆದಿವ. ಮಾನ್ಯ ಗೃಹ ಮಂತ್ರಿಗಳೇ, ತಾವು ಕೂಡಲೇ ಕೂಡ ಬಂಧಿಸಬೇಕು. ಬಂಧಿಸಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಆ ಕುಟುಂಬದವರಿಗೆ, ಆ ಹೆಣ್ಮಕ್ಳನ್ನು ಯಾರು ಸತ್ರು ಆ ಸತ್ತವರಿಗೆ ನ್ಯಾಯ ಸಿಗಬೇಕು. ಅವ್ರಿಗೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಕೂಡಲೇ ಆ ಕಿಡಿಗೇಡಿಗಳನ್ನ ಬಂಧಿಸಿ ಜೈಲಿಗೆ ಕಟ್ಟಬೇಕು. ಇಲ್ಲ ನೀವು ಜೈಲಿಗೆ ಹಾಕಿಲ್ಲ ಅಂದ್ರೆ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಹೋರಾಟ ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ಎಚ್ಚರಿಕೆಯನ್ನು ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಮನೆ ಮುಂದೆ, ಗೃಹ ಮಂತ್ರಿ ಮನೆ ಮುಂದೆ, ಮತ್ತೆ ಮೊನ್ನೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಮನೆ ಮುಂದೆ ಕೂಡ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ನಮ್ಮ ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಬಂಧುಗಳೇ.
ಇದು ಯಾವ ತರ ತಿರುವು ಕೊಡುತ್ತೆ ಅಂತ ನೋಡ್ಬೇಕಾಗಿದೆ. ಈ ಒಂದು ವಿಷಯದ ಬಗ್ಗೆ, ಈ ಒಂದು ಸಮಸ್ಯೆಯ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಂಡು ಸೂಕ್ತವಾದ ಅವರಿಗೆ ನ್ಯಾಯ ಒದಗಿಸಿಕೊಡಬೇಕು, ಹೆಣ್ಣು ಮಕ್ಕಳಿಗೆ ಸೂಕ್ತ ರಕ್ಷಣೆ ಕೊಡಬೇಕು ಎಂದು ಸರ್ಕಾರಕ್ಕೆ ಇವರು ಆಗ್ರಹ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಇವರು ಯಾರಾದರೂ ಈ ತರ ಒಂದು ಘಟನೆ ನಡೆಯಕ್ಕೆ ಆಗ್ಲಾರ್ದಂಗೆ ನೋಡ್ಕೋಬೇಕು ಮತ್ತು ಇವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಕೊಟ್ಟು ಇವರನ್ನು ಸಹಕಾರ ಸಹಕರಿಸಬೇಕು ಎಂದು ನೇರವಾಗಿ ಅಲೆಮಾರಿ ಸಂಘದ ರಾಜ್ಯಾಧ್ಯಕ್ಷರಾದ ಸಣ್ಣ ಸಣ್ಣ ಮಾರ್ಯಪ್ಪ ಅವರು ಪ್ರತಿಕ್ರಿಯೆಯನ್ನು ನೀಡಿರ್ತಾರೆ. ಇದು ಯಾವ ತರ ಸರ್ಕಾರ ತೀರ್ವು ತಗೊಳ್ಳುತ್ತೆ, ಈ ಪ್ರಕರಣವನ್ನು ಯಾವ ತರ ಗಂಭೀರವಾಗಿ ತಗೊಳ್ತಾರೋ ಇಲ್ಲ ಇನ್ನೊಂದು ಕಡೆ ಬಿಟ್ಟಾಕ್ತಾರೋ ಅಂತ ಕಾದು ನೋಡಬೇಕಾಗಿದೆ. ವಾರ್ತಾಭಾರತಿ ವಿಜಯನಗರದಿಂದ ಮೊಹಮ್ಮದ್ ಗೌಸ್.
ಹಗರಿಬೊಮ್ಮನಹಳ್ಳಿ ಪರಿಶಿಷ್ಟ ಜಾತಿ ಜನಜಾಗೃತ ಸೇವಾ ಅಲೆಮಾರಿ ಸಂಘದ ಅಧ್ಯಕ್ಷರು ನಾವು. ಈಗಾಗಲೇ ನಮ್ಮ ಯಾದಗಿರಿ ಜಿಲ್ಲೆ ಗುರುಮಠಕಲ್ಲು ಗ್ರಾಮದಲ್ಲಿ ಅಲೆಮಾರಿ Budga jangam ಮಹಿಳೆಯರು ಇಬ್ಬರು ಅಪ್ರಾಪ್ತ ಬಾಲಿಕೆಯರು ಅವರು ಚಿಂದಿ ಆಯಲು ಹೋದಾಗ ಅಲ್ಲಿ ಒಂದು ಇಬ್ಬರು ಮೂರು ನಾಲ್ಕು ಜನ ಯುವಕರು ಗುಂಡರು ಅಲ್ಲಿ ಅವರಿಗೆ ಬಹಳಷ್ಟು ಸಮಸ್ಯೆ ಮಾಡಿರ್ತಾರೆ. ಮನುಗಳಿಸಿ ಅವರನ್ನ ತುಂಬಾ ಅತ್ಯಾಚಾರವನ್ನ ಮಾಡಿ ನೀರಲ್ಲಿ ಎಸೆದಿರುತ್ತಾರೆ. ಆದರೆ ಅವರು ಆ ಸಾವಿಗೆ ಕಾರಣ ಆದಂತ ಅಲ್ಲಿಯ ಕೆಲವು ಹಿರಿಯರು ಮತ್ತು ಪೋಷಕರು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಕೊಟ್ಟಾಗ ಅದನ್ನ ಸರಿಯಾಗಿ ಪರಿಗಣಿಸದೆ ಸರಿಯಾದ ರೀತಿಯಲ್ಲಿ ಅದು ಯಾವ ರೀತಿಯಲ್ಲಿ ಅವರು ಹೋಗಿದ್ದಾರೆ ಅನ್ನೋದನ್ನ ಪರಿಗಣಿಸದೆ ಅವ್ರಿಗೆ ಫೀಡ್ಸ್ ಬಂದು ನೀರಲ್ಲಿ ಮುಳುಗಿ ಸತ್ತಿದ್ದಾರೆ ಅಂತೇಳಿ ಅಲ್ಲಿ ಒಂದು ರಿಪೋರ್ಟ್ ಅನ್ನ ಮಾಡಿರ್ತಾರೆ. ಫೀಡ್ಸು ಒಬ್ಬರಿಗೆ ಬರುತ್ತೆ, ಇಬ್ಬರಿಗೆ ಬಂದು ನೀರಲ್ಲಿ ಬೀಳಕ್ಕಾಗಲ್ಲ. ಅಂತದ್ರಲ್ಲಿ ಇವರು ಸರಿಯಾದ ಸೂಕ್ತವಾಗಿ ಕಾನೂನು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹದಗೆಟ್ಟಿದೆ. ಸದ್ಯದಲ್ಲಿ ನಮ್ಮ ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಗತಿಸಿದರೂ ಕೂಡ ಈಗ ಕೆಲವು ಸರ್ಕಾರಗಳು ನಾವು ಮಹಿಳೆಯರ ಪರ, ದಲಿತರ ಪರ, ಅಲೆಮಾರಿಗಳ ಪರ ಅಂತೇಳಿ ಹೇಳುತ್ತಲೇ ಬರ್ತಾರೆ. ಆದ್ರೆ ಇದುವರೆಗೂ ಕೂಡ ಮಹಿಳೆಯರಿಗೆ ಸರಿಯಾದ ರಕ್ಷಣೆ ಸಿಗ್ತಾ ಇಲ್ಲ. ಈಗಾಗಲೇ ಇಲ್ಲಿ ಒಂದು ಬಾಲಕಿಯ ತುಂಬಾ ದುಃಖಿತಳಾಗಿ ಆ ಅಮ್ಮ ಹೇಳಿದ್ಲು, ನಾವು ಹೊರಗಡೆ ಹೋಗ್ಬೇಕಾದ್ರೆ, ಎಲ್ಲಾದ್ರೂ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಂಥ ಒಂದು ಸಮಯದಲ್ಲಿ ನಮಗೆ ಬಹಳಷ್ಟು ಈ ರಾಜ್ಯದಲ್ಲಿ ಭಯವನ್ನು ಹುಟ್ಟಾಕ್ತಾ ಇದೆ. ಈ ಸರ್ಕಾರಗಳು ಏನ್ ಮಾಡ್ಬೇಕು ಅಂತಂದ್ರೆ ಸದ್ಯದಲ್ಲೇ ಅವರಿಬ್ಬರನ್ನ ಏನು ಆ, ಅತ್ಯಾಚಾರ ಮಾಡಿದ್ರಲ್ಲ ಅವ್ರ ವಿರುದ್ಧವಾಗಿ ಆದಷ್ಟು ಬೇಗ ಕಾನೂನು ಕ್ರಮವನ್ನು ತೆಗೆದುಕೊಳ್ಳ.